ಹಾಯ್, ಎಲ್ಲರಿಗೂ ನಮಸ್ಕಾರ. Welcome to my channel. ನಾ ಹೇಳ್ತಾ ಇದ್ದಲ್ವ ನಮ್ಮೂರಲ್ಲಿ ಹಬ್ಬ ನಡೀತಾ ಇದೆ ಅಂತ. ಸೊ ಅದ್ರ ಬಗ್ಗೆ ನೋಡೋಣ. ಹಾಗೆ ನಮ್ಮ ಮನೇಲಿ ಯಾರ್ಯಾರಿದ್ದಾರೆ, ಏನು ಕತೆ, ಹಾಗೆ ತಮಾಷೆ ಮಾಡ್ಕೊಂಡು ನೋಡೋಣ ಬನ್ನಿ.
ಏನು ಮಾಡೋಕ್ಕೂ ಬರಲ್ಲ ನಮಗೆ. ಅಯ್ಯಪ್ಪ ಶಿಷ್ಯ.
ದೂರ ಹಿಡ್ಕೊಳಕ್ಕ.
ಹ್ಞೂ.
ದೂರ ಹಿಡ್ಕ.
ಹಿಂಗೆ ಸೈಡ್ ತಿರ್ಗಿ ನೋಡ್ಕೊ.
ಹೌದಾ? ನೋಡಿ ಫ್ರೆಂಡ್ಸ್, ನಾನೇ ಹಾಕಿರೋ ಜಡೆ. ಈ ಕಡೆ ತೋರಿಸು.
ನೀ ತಿರ್ಗ್ಬೇಡ, ತಲೆ ತಿರುಗಿಸು.
ಓಡ್ನು ಮಾಡ್ತಾ
ನಾ ಏನು ಕಳಿಸು.
ಹಾಗೆ ಕೆಲವೊಂದು ಪಿಕ್ಸ್ ತಗೊಂಡ್ವಿ ಸಿಂಪಲಾಗಿ ಹಿಂದಿನ ದಿವಸ. ಅತ್ತೆ ಸೊಸೆ ಈ ರೀತಿ ರಿಲೇಷನ್ಶಿಪ್ಸು ಎಲ್ಲಾದರೂ ಕೂಡ್ಕೊಂಡಾಗ ಕಾಮಿಡಿ ಮಾಡಿಕೊಂಡು ಟೈಮ್ ಸ್ಪೆಂಡ್ ಮಾಡೋದು ಎಲ್ಲ ಎಷ್ಟು ಚೆನ್ನಾಗಿರುತ್ತಲ್ವ ನೋಡೋಕ್ಕೆ, ಒಂದು ಚೆಂದ ಆಗುತ್ತೆ. ಅತ್ತೆ ಸೊಸೆಗೆ ರೇಗಿಸೋದು, ಸೊಸೆ ಅತ್ತೆಗೆ ರೇಗಿಸೋದು, ಈ ರೀತಿಯಾಗಿ. ಇದು ನಮ್ಮ ಬೇಬಿ ಜೊತೆ ಒಂದು ಪಿಕ್. ಹಬ್ಬದ್ದು ಕತೆ ಕೇಳೋಣ ಬನ್ನಿ.
ಒಂದು ಕಲ್ಲು ಬಂಡೆಯಾಗಿ ಉಳ್ಕೊಂಡ್ಲಂತೆ ಇಷ್ಟಪ್ಪಯ್ಯ. ಉಳ್ಕೊಂಡ ತಕ್ಷಣ ಗಾಡಿ ಮ್ಯಾಗ ಕುತ್ಕೊಂಡ ತಕ್ಷಣ ದೊಡ್ಡ ಬಂಡೆಯಾಗಿ ಅಜ್ಜಿನೇ ಒಜೆ ಬಿಟ್ಲಂತೆ. ಅಷ್ಟು ರೂಪ ಕಾಣಲ್ಲಂತೆ. ಒಂದು ಸಣ್ಣ ದುಂಡಿ ಅನ್ನೋದು ಅಜ್ಜಿನೇ ಇದಾಗ್ಬಿಟ್ಲಂತೆ. ಆಮೇಲೆ ಗಾಡಿ ಯಾಕೆ ಮುಂದಕ್ಕೆ ಹೋಗಲ್ಲಲ್ಲ ಅಂತಂದು ಅವನು ಗಾಡಿ ಹೊಡಿಯೋಕೆ ಹೋದ್ರು, ಗಾಡಿ ಮುಂದಕ್ಕೆ ಹೋಗ್ಕೊಳ್ದಂತೆ. ಅವ್ನು ತಿರುಗಿ ಹಿಂಗೆ ನೋಟ್ನೆ ಅಂದಾಗ ಅಜ್ಜಗಳಂತೆ. ಅವಾಗ ಒಂದು ಕಲ್ಲು ಬಂಡೆ ಆಗೋದಂತೆ ಗಾಡಿ ಮೇಲೆ. ಅದು ಸೀದಾ ಉಳ್ದು ಬಂದು ಗಾಡಿ ಮ್ಯಾಗ ಕುತ್ಕೊಂಡು ಆ ಗಾಡಿಯ ಮತ್ತೆ ಸೀದಾ ಆಕಿನ ಹೊಲ ಐತಲ್ಲ, ಹೊಲ ತನಕ ಗಾಡಿ ಸೇರ್ಸ್ಕೊಂಡು ಅವನು ಅವಾಗ ಬಟ ಬಟ ಕೊಯ್ಯೋದು ಮಾಡೋದು ಮಾಡೋದಲ್ಲ, ಬಂದು ಅಲ್ಲೊಂದು ಮೇಲೆ ಅಲ್ಲಿ ಪೂಜೆ ಮಾಡ್ತೀವಲ್ಲ ಕಲ್ಲ ಮೇಕೆ ಒಂದು ಇದಾಗೈತೆ, ಏನು ಕಲ್ಲು ತುದಿಗೆ ಬಂದು ಅನ್ಕೊಳುತ್ತೆ. ಅದು ಅಷ್ಟು ಬಂಡೆಯಾಗಿ ಬೆಳ್ಕೊಳುತ್ತೆ. ಅಲ್ಲಿಗೆ ಅರೆಕಲ್ಲು ಮುಂಡ ಒಂದು ಇದನ್ನು ಮಾಡಿ ಅಲ್ಲಿ ಒಂದು ನೇಮ ಮಾಡಿ ಅರೆಕಲ್ಲು ಮುಂಡ ದೇವಸ್ಥಾನ ಅನ್ನಂಗೆ ಒಂದು ಮಾಡಿರು. ಭಾರಿ ಒಂದೊಂದು ಮುದುಕಿಯಾಗಿ ನನ್ನ ಕರ್ಕೊಂಡು ಹೋಗ್ಕೊಳೇನಪ್ಪ ಒಂಚೂರು ಊರಿಗೆ, ನನ್ನ ಕೈಲಿ ಓಡಾಡೋಕ್ಕಾಗಲ್ಲ, ನಾನು ಮುದುಕಿ ಕಣಪ್ಪ, ವಯಸ್ಸು ಹೋದವಳು ಕಣಪ್ಪ ಅಂದು ಕೋಲು ಊರ್ಕ್ಯಂತ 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 ಉಳ್ಕೊಂಬಂದು ಗಾಡಿ ಮ್ಯಾಗ ಕುತ್ಕೊಂಡು ಆ ಥರ ಆಗಿ ಅಮ್ಮನ ಹೊಲಕ್ಕೆ ಬಂದು ಸೇರ್ಕೊಂಡ್ಮೇಲೆ ಅರೆಕಲ್ಲಮ್ಮನ ಅನ್ನಂಗೆ ಇದು ಮಾಡಿರು.
ಅಂದರೆ ಆ ತಾಯಿ ಇಲ್ಲಿ ಬಂದು ಸೇರೋದಕ್ಕೋಸ್ಕರ ಆ ಥರ ಮುದುಕಿಯಾಗಿ ಬಂದಿರೋದು.
ಹ್ಞೂ, ಆ ಥರ ಸೇರ್ಕೊಳಕ್ಕೆ.
ಹುಡುಗಿ ಆದರೆ ಯಾರು ಕರ್ಕೊಂಡು ಹೋಗಲ್ಲ, ವಯಸ್ಸಾಗಿರೋರಾದ್ರೆ.
ಅದಕ್ಕೆ ಮಾರಮ್ಮ ಅದಕ್ಕೆ ಅಲ್ಲಿ ಅಲ್ಲಿ ಇಲ್ಲಿ ಹಬ್ಬ ಮಾಡಿದ ತಕ್ಷಣ ಅಲ್ಲಿ 5 ದಿವಸ ಕ್ವಾಣಲ್ಲಿ ತಕೊಂಡು ಅವರಿಗೆ ತಿಂಗಳು ಸುಮ್ಮಟಿ ಮಾಡ್ತಾಳೆ ಕೊಣ ಕಡಿಯೋಕ್ಕೆ. ನಮಗೆ 5 ದಿವಸ ಹೋಳಿಗೆ ತುಪ್ಪ ಎಡೆ ಮಾಡ್ಕೊಂಡು ಎಡೆ ಮಾಡೋಕೆ ನಮಗೆ ಮಾಡಿದ್ಲು. ಅಲ್ಲಿ ಶಿಸ್ತಾಗಿ ಪೂಜೆ ಪುನಸ್ಕಾರ ಎಲ್ಲ ಮಾಡ್ಕೊಂಡು ಅಷ್ಟು ಊರಿಗೆ 2 ವರ್ಷಕ್ಕೊಂದ್ಸಲಿ ಹಬ್ಬ ಮಾಡೋಕ್ಕೆ ವ್ಯವಸ್ಥೆ ಮಾಡಿಕೊಟ್ಲು. ಯಾರು ಉಂಡು ಬಂದವನು ಅವ ದೇವ್ರ ವರ್ಷಗಳೊತ್ತಿಗೆ ಅಲ್ಲಿಂದ ಉಳ್ಕೊಂಬಂದು ಅಮ್ಮ ಪರ್ಶುರಾಮನ ಮಾಡಿಸಿ ಮಗನ ಕೇಳೊತ್ತಿಗೆ ನಮ್ಮವ್ವ ಅಂತಂದು ಹೇಳ್ಕೊಂಡು ಅದನ್ನ ದೊಡ್ಡಗೆ ನೇಮ ಮಾಡ್ಕೊಬೋದು. ಅಷ್ಟೇ ಆಗಿತ್ತು.
ನೀವು ಎಷ್ಟು ವರ್ಷದಿಂದ ಈ ಹಬ್ಬ ಮಾಡ್ತಾಯಿದ್ದೀರಾ?
ನಾವು ಇನ್ನೂ ಸಣ್ಣ ಹುಡುಗರು, ನಾವಿನ್ನೂ ಹುಟ್ಟಿದ್ದಿಲ್ಲ ಅವಾಗಿಂದನೂ ಮಾಡ್ತಾಯಿದ್ದಾರೆ.
ಸುಮಾರು ವರ್ಷ ಆಗಿದೆ, ಒಂದು 50-60 ವರ್ಷ.
ಮುಪ್ಪಿ ಮುಪ್ಪಿ ಈಗ ಒಂದು ಭಾಳ ವರ್ಷ ಅಂದ್ರೇನು ತಪ್ಪಾಗಲ್ಲ. ಅದನ್ನ ಯಾರು ಕಂಡು ಹಿಡಿಯೋಕೆ ಆಗೂ ಇಲ್ಲ.
ಆಗಿಲ್ಲ.
ಹ್ಞೂ, ಆಗಿಲ್ಲ. ಆಮೇಲೆ ಕ್ವಾಣನ ಗಂಡ ಮಾಡ್ಕೊಂಡ್ಲು. 2 ವರ್ಷಕ್ಕೊಂದ್ಸಲಿ ನನಗೆ ಕ್ವಾಣ ಕಡಿಬೇಕು, ನನ್ನ ನೇಮದಾಗ ಹಬ್ಬ ಮಾಡಬೇಕು, ನಾನು ಮತ್ತು ನನ್ನ ಹೊತ್ಕೊಂಬ ಟ್ಯಾಕ್ಟ್ರಿ ತರೋಂಗಿಲ್ಲ, ನಾನು ಹೊತ್ಕೊಂಬಂದೇ ನಾನು ಮಾಡಬೇಕು. 5 ವರ್ಷಕ್ಕೊಂದ್ಸಲಿ ಮಾಡೋಕೆ ಹೇಳಿರಂತೆ, ನಮ್ಮ ಕೈಲಿ ಆಗಲ್ಲ ಅಂತ. ಇಲ್ಲ ಇಲ್ಲ, ನನಗೆ 2 ವರ್ಷಕ್ಕೊಂದ್ಸಲಿ ನನ್ನ ಹಬ್ಬ ಮಾಡಲೇಬೇಕು, ಮಾರಿ ಹಬ್ಬ. ಏಳು ಏಳು ಮಾರಿ ನಾನು.
ಹ್ಞೂ ಹ್ಞೂ
ನಾನಿರೋಳು ಅಕ್ಕ, ಅರ್ಬಿಚಾಗಿರೋಳು ತಂಗಿ. ಅಕ್ಕಿನ ಹೊತ್ಕೊಂಬರ್ತಾರೆ ಟ್ಯಾಕ್ರಿಗೆ, ಈಕಿನ ಅವರು ಇದು ಮಾಡ್ಕೊಂಬರ್ತಾರೆ.
ಹ್ಞೂ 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 ಓ ಹಾಗೆ.
ಹಾಗೆ ಹೆಗ್ಲು ಕೊಟ್ಟು ಹೊತ್ಕೊಂಬರ್ಬೇಕು.
ಹಾಂ.
ಹೊತ್ಕೊಂಬಂದು ನೇಮ ಮಾಡ್ತಾರೆ. ಆಮೇಲೆ ಚರ್ಗ ಹಾಕಕ್ಕಾರೆ ಯಾರೂ ಸಿಗಂಗಿಲ್ಲ.
ಹ್ಞೂ
ಸಿಕ್ಕಿದ್ರೆ ಆಕಿನ ಕ್ವಾಣ ಕಡಿತಾರಲ್ಲ, ಚರ್ಗ ಅನ್ನ ಎಲ್ಲ ಎಡೆ ಮಾಡ್ಕೊಂಡಿರ್ತಾರೆ. ಅದನ್ನ ಅಷ್ಟೂ ಊರಿಗೂರೇ ಒಂದೊಂದು ಗೋಣಿ ಕೋಲು ಇಟ್ಕೊಂಡು ಓಲಿಗ್ಗ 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 ಅಂತಂದು ಊರು ಸುತ್ತು ಅದನ್ನ ಚರ್ಗ ಹಾಕ್ತಾರೆ. ಯಾರ ಕೈ ಸಿಕ್ಕಿ ಟಪ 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 ಕೆಡವಿ ಒಯ್ನಾಗೆ ಅವ್ರನ್ನ ಹಣ್ಗಾಯಿ ನೀರ್ಗಾಯಿ ಮಾಡಿ ಕಿರುಬಳ್ಳ ಬಿಡು ರಕ್ತ ತಗೊಂಡು ಅವ್ರನ್ನ ಬಿಡೋಲ್ಲ, ಅಲ್ಲಿ ತನಕ ಬಿಡೋಲ್ಲ.
ಹ್ಞೂ ಓಹೋ.
ಅಕ್ಕಿನೂ ಅಷ್ಟೇ, ಅಕ್ಕಿ ಹಿಂಬಲತ್ತಿ ಬಂದ್ಲಂತೆ.
ಹಾಂ.
ನಮ್ಮ ಅಕ್ಕನ ತಗೊಬರ್ತೀನಿ ಅಂತ ಅರ್ಬಿಚಾಗಿರೋಳು ತಂಗಿ.
ತಂಗಿ. ಹಾಂ ಹಾಂ.
ಅದಕ್ಕೆ ಇಲ್ಲ ಇಲ್ಲ, ನೀನು ನನ್ನ ಗಡಿ ನಾನಿರ್ತೀನಿ, ನಿನ್ನ ಗಡಿಯ ನೀನಿರು. ಆಕೆ ಹೇಳ್ದ ಕೇಳ್ದ ಬಂದ್ಬಿಟ್ಲಂತೆ ಅಕ್ಕ ಮನೆಗೆ.
Excuse me.
ಹೇಳ್ದ ಕೇಳ್ದ ಬಂದ್ಬಿಟ್ಲಂತೆ. ಆಕಿನ ಕಿರುಬಳ್ಳಗಳ ರಕ್ತ ತೆಗೆದು, ನೀನು ಹೊಲ್ಸು ಮಾರಿ, ನಾನು ಉಲ್ಸ್ ಮಾರಿ.
Excuse me. ಹ್ಞೂ. ಹಂಗಂದ್ರೆ ಏನು?
ಹೊಲ್ಸು ಮಾರಿ ಅಂದರೆ ಆಕೆ ತಂಗಿ, ಆಕೆ ಹೊಲ್ಸು ಮಾರಿ ಆದ್ಲು, ಈಕೆ ಉಲ್ಸ್ ಮಾರಿ ಅಕ್ಕ.
ಹ್ಞೂ
ಆಕಿಂದ್ರು ರೊಕ್ಕ ತಗೊಂಡ್ರು ನೀನು ನಮ್ಮ ಗಡಿ ನೀವು ಸೇರಂಗಿಲ್ಲ, ನೀನು ಅಲ್ಲಿ ಒಡಮೆ ಹಳ್ಳ ಅಂತ ಐತೆ,
ಹ್ಞೂ.
ಒಡಮೆ ಹಳ್ಳ.
ವಿಡಿಯೋದಲ್ಲಿ ಆ್ಯಕ್ಚುಲಿ ಇನ್ನೂ ತುಂಬ ಜನ ಫೋಟೋಗೆ ಬಂದಿಲ್ಲ. ಕೆಲವ್ರಿಗೆ ಗೊತ್ತಿಲ್ಲ ನಾನು ಯೂಟ್ಯೂಬ್ ಮಾಡ್ತೀನಿ ಅಂತ. ಸೊ ನೆಕ್ಸ್ಟ್ ಟೈಮ್ ಬಂದಾಗ ಮಾಡ್ತೀನಿ, ಓಕೆ? ಯಾರೂ ಬೇಜಾರಾಗಬೇಡಿ.
ಹೀಗೆ 3 ಡೇಸ್ 4 ಡೇಸ್ ಹಬ್ಬ ನಡೆಯುತ್ತೆ. ಹಾಗೆ ಇವರೆಲ್ಲ ನಮ್ಮ ಮನೆಗೆ ಹಬ್ಬಕ್ಕೋಸ್ಕರ ಬಂದಿದ್ದರು. ಅಪ್ಪ, ಆಂಟಿ, ಅವ್ರ ಅಕ್ಕನ ಮಕ್ಕಳು, ಹಾಗೆ ಇವರು ದೊಡ್ಡಮ್ಮನ ಮಗಳು ಲತಾ ಅಂತ ಹೇಳಿ, ರಚಿತು, ಆರ್ಯ. ಇದು ನಮ್ಮ ಫ್ಯಾಮಿಲಿ ಫೋಟೋ, ಸ್ವಲ್ಪ ಕಾಣಿಸ್ತಾ ಇಲ್ಲ, ಆದಷ್ಟು ಹಾಗೆ ನೋಡ್ಕೊಳ್ಳಿ. ಒಟ್ಟು ಎಲ್ಲರೂ ಈ ಸತಿ ಸಖತ್ ಎಂಜಾಯ್ ಮಾಡಿದ್ರು. ನನ್ನ ಮಗಳು ಬಂದಿದ್ಲು ಊರಿಂದ. 1 ವೀಕ್ ಫುಲ್ಲು ಸ್ಕೂಲಿಗೆ ರಜೆ ಹಾಕಿ ಮನೇಲೇ ಇದ್ಲು. ಹೋಗೋ ದಿವಸ ಅಂತೂ ಫುಲ್ಲು ಅಳುವೇ ಅಳು, ಹೋಗ್ಬೇಕಲ್ಲ ಅಂತ. ಈ ಹೂವು ನನಗೆ ತುಂಬ ಇಷ್ಟ ನೋಡಿ, ಚಿಕ್ಕ ಮಗು ಇರೋವಾಗಿಂದನೂ. ಹಾಗೆ ಈ ಪಾಪು ಸಖತ್ ಚೂಟಿ, ಆರ್ಯ ಅಂತ ಹೇಳಿ. ಸೊ ಎಲ್ಲರೂ ಬಂದಿದ್ದು ಸಿಕ್ಕಾಪಟ್ಟೆ ಖುಷಿ ಆಯಿತು. ಇಲ್ಲಿಗೆ ನಮ್ಮ ಹಬ್ಬ ಮುಗೀತು.
ಆಮೇಲೆ ಒಂದು ಕೆಲಸ ಮಾಡೋಣ, ಎಲ್ಲರದು ಊಟ ಆದ್ಮೇಲೆ ಒಂದೆರಡು ತೆಗ್ದಿಟ್ಕೊಳ್ಳೋಣ.
ಇಷ್ಟೊತ್ತು ನನ್ನ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದ.
ಹಾಂ, ಒಂದೆರಡು.
Thank you so much. ಇಷ್ಟ ಆದರೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವೀಡಿಯೋದಲ್ಲಿ ಸಿಗೋಣ. Bye, take care.